ಇಲ್ಲಿ ಸತತವಾಗಿ ಒಂದು ಹೆಚ್ಚು ಕಡಿಮೆ ಅಲ್ಲಿ ನೋಡಿ ಇದೆ, ಇದರಲ್ಲಿ ಈಗ ಗೋಡೆ ಹಾಕಿರಲಿಲ್ಲ, ಇದು ಗೋಡೆ ಹಾಕಿರಲಿಲ್ಲ. ಆ ಇದರಲ್ಲೆಲ್ಲ ಮಲಗಿದ್ದವ್ರನ್ನ ಫುಲ್ ಫೈರ್ ಮಾಡೋದು. ಇಲ್ಲಿ ಸ್ಟೇಷನ್ಲೇ ಏನು ಸಿಕ್ಕಾಪಟ್ಟೆ ಫೈರಿಂಗ್ ನಡೀತದೆ. ಆಗ ಇಲ್ಲಿ ಒಂದು ಕರೆಂಟ್ ಕಂಬ ಇತ್ತು, ಅಲ್ಲಿ ಲೈಟ್ ಹಾಕಿತ್ತು, ಟ್ಯೂಬ್ ಲೈಟು ಎಲ್ಲ ಫುಲ್ಲು ಟ್ಯೂಬ್ ಲೈಟಲ್ಲಿ. ಆಗ ಅವ್ರಿಗೆ ಗನ್ ಹಿಡ್ಕೊಂಡಿದ್ದೆಲ್ಲ ಫೈರ್ ಮಾಡ್ತಾಯಿದ್ದು. ಅಲ್ಲಿ ನೋಡ್ತಾ ಇದ್ದಂಗೆ ನಾವು ಯಾರು ಇರ್ಬೋದು ಅಂದ್ಬಿಟ್ಟು ವಿಸಿಲ್ ಹೊಡೆದೆ. ಏ ಯಾರದು ಯಾರದು ಅಂದ್ಬಿಟ್ಟು ವಿಸಿಲ್ ಹೊಡಿತ್ಕೊಂಡು ಈ ಕಡೆ ಒಂದು ಫೈರ್ ಮಾಡ್ಬಿಟ್ಟ. ಅಲ್ಲಿ ಅಲ್ಲಿ ನಿಲ್ಲಿಸ್ಬಿಟ್ಟು ಹಿಂಗೆ ಹೊಡಿತಾರೆ.
ಎಂಥವ್ರಲ್ಲಿ ಹೊಡಿತಾರೆ?
ಆಗ ಇಲ್ಲಿ ಕಿತ್ಕೊಗ್ಬಿಡ್ತಾರೆ ಅವ್ರು, ಎದೆ ಹೊಡೆದಾರೆ, ಅವ್ರು ಇಲ್ಲಿ ಕಿತ್ಕೋಗ್ತಾರೆ,
ತಪ್ಪಿ ಹೊಡಿತಾರೆ,
ತಪ್ಪು ಹೊಡಿತಾರೆ. ಅವ್ರು ನೋಡೋಕ್ಕಾಗಲ್ಲ. ಆ ಸಾಯ್ತಾ ಇದ್ದಂಥ ಒಂದು ಸಂದರ್ಭ, ಅವನು ಕಾಲು ಕೆಳಗಡೆ ಬಿದ್ದು ಒದ್ದಾಡ್ತಾ ಇರೋದು, ಕಣ್ಣು ಬಿಡ್ತಾ ಇರೋದೆಲ್ಲ ಕಣ್ಣಾರು ನೋಡ್ತಿದ್ದಂಗೆ ಎಲ್ಲ ಊಡ್ತಾ ಹೂಳಿಟ್ಟಿದ್ರು ಭೂಮಿನಲ್ಲಿ. ತೆಗೆದು ತೆಗೆದು ತೋರಿಸ್ರು. ಇಷ್ಟುದ್ದ ದೊಡ್ಡ ದೊಡ್ಡದು ಈ ಸೈಜು, ಹೆಚ್ಚು ಕಡಿಮೆ ಹದಿನೆಂಟು ಕೆ ಜಿ ಇಪ್ಪತ್ತು ಕೆ ಜಿ. ಆಗ ನನ್ನ ಮತ್ತು ಅವ್ರನ್ನೆಲ್ಲ ಒಂದು ಕಾರಲ್ಲಿ ಏರ್ಸ್ಕೊಂಡಿದ್ದೆ, ಇವನು ಗುರುನಾಥನ ಒಂದು ಕಾರಲ್ಲಿ ಏರ್ಸ್ಕೊಂಡಿದ್ದೆ. ಇವ್ರನ್ನೆಲ್ಲ ಮುಂದೆ ಇಳಿಸ್ಬಿಟ್ಟಿದೆ, ಎಲ್ಲ ಮುಂದೆ ಹೋಗ್ರಿ ಅಂದ್ಬಿಟ್ಟು ಪಾಸ್ ಮಾಡಿಬಿಟ್ಟಿದೆ. ಇದೇ ದಾರಲ್ಲಿ ಬಂದುಬಿಟ್ಟಿದೆ. ಸಾಯಂಕಾಲ ಹೆಚ್ಚು ಕಡಿಮೆ ಆರು ಗಂಟೆ ಅಲ್ಲಿ ತಂದು ಇಲ್ಲಿ ಗಾಡಿ ನಿಲ್ಲಿಸ್ತಾರೆ ಎಲ್ಲ ಇದೇ ಜಾಗದಲ್ಲಿ ನಿಲ್ಲಿಸ್ಬಿಟ್ಟಿದೆ. ಇದೇ ಇದ್ರೆ ನೋಡಿ ಕುರುಬಳ್ಳಿ ರೋಡು ಅಂತ ಈ ರಸ್ತೆ ಪಕ್ಕದಲ್ಲಿ ತಂದು ನಿಲ್ಲಿಸ್ಬಿಟ್ಟಿದೆ. ಆ ಗುರುನಾಥನ ಇಲ್ಲಿಂದ ಇಳಿಸ್ತಾರೆ. ಇಳಿಸ್ ಕರ್ಕೊಂಡಿದ್ದೆ ಈ ಹಳ್ಳಕ್ಕೆ ನೋಡಿ ಇಲ್ಲಿ ಕರ್ಕೋಗ್ತಾರೆ. ಇಲ್ಲೊಂದು ಹಳ್ಳ ಇದೆ ಸರ್, ನೋಡಿ ಇದೆ ಹಳ್ಳ.
ಎಷ್ಟು ಗಂಟೆ ಟೈಮಲ್ಲಿ?
ಒಂದು ಆರು ಗಂಟೆ ಸಾಯಂಕಾಲ ಆರು ಗಂಟೆ, ಆರು ಆರು ಕಾಲ ಹೆಚ್ಚು ಕಡಿಮೆ ಇರ್ಬೋದು ಅಂತ ಅಂದಾಜು.
ಸಾಯಂಕಾಲ ಆರು ಗಂಟೆ. ಹಾಂ ಹಾಂ ಹಾಂ
ಆ ಟೈಮಲ್ಲಿ ಇಲ್ಲಿ ಈ ಹಳ್ಳದಲ್ಲಿ ಇಲ್ಲಿ ಕರ್ಕೋಗ್ತಾರೆ.
ಹಾಂ ಹಾಂ
ನಾವೇನು ಆಗೂ ನಮ್ಗೆ ಅನುಮಾನ, ಅಲ್ಲಿವರೆಗೂ ನಾವು ಇಲ್ಲಿ ಫೈರ್ ಮಾಡ್ತೀವಿ ಅಂತ ಹೇಳಲಿಲ್ಲ ಅವರು.
ಹ್ಞೂ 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 ಹ್ಞೂ
ಅವ್ರು ಇಲ್ಲಿವರೆಗೂ ಇವ್ನ ಎನ್ಕೌಂಟರ್ ಮಾಡ್ತೀವಿ ನಾವು ನಾವೇನು ಹೇಳ್ತಿದ್ವಿ, ಇವತ್ತು ನಾಳೆ ಅವನ್ನ ನೋಡ್ಬಿಟ್ಟದೆ, ಇನ್ನು ಬೇರೆ ಕಡೆ ಎಲ್ಲಿದ್ದಾನೆ, ಇನ್ನು ಇರೋ ಜಾಗಗಳೆಲ್ಲ ಗೊತ್ತಿದೆಯಲ್ಲ, ಇವ್ನ ಇಟ್ಕೊಂಡು ಎಲ್ಲ ಕಡೆ ಸುತ್ತಬಿಟ್ರೆ ಎಲ್ಲ ಒಂದು ಕಡೆ ವೀರಪ್ಪನ ಹೊಡೆದಾಕ್ಬಿಡ್ಬೋದು ಅಂತ ನಾವು ನಮ್ಮ ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಕರ್ಕೊ ಬಂದಮೇಲೆ ಹೇಳಕ್ಕೆ ನಮ್ಮನ್ನ ಜೊತೆ ಕರ್ಕೋಗ್ತಾರೆ.
ಹ್ಞೂ ಹ್ಞೂ
ಇದೇನಾದ್ರು ಜಾಗ ಇಲ್ಲಿ ಏನಾರು ಇದ್ದಾರ ಅಂತ ಕರ್ಕೋಯ್ತಾರೆ ಅಂತ ನಾವು ಹೋದಾಗ ನೋಡಿದಾಗ ಅಲ್ಲಿ ಹೋಗ್ಬಿಟ್ಟದೆ. ಈಗ ನೀ ದೇವ್ರು ನೆನ್ಸ್ಕೊ, ನೀನು
ಹ್ಞೂ
ನಿನ್ನ ಕತೆ ಕ್ಲೋಸ್, ಈಗ ದೇವ್ರು ನೆನ್ಸ್ಕೊ, ನಿನ್ನ ಮನೆ ನಿನ್ನ ಮನೆ ದೇವ್ರು ನೆನ್ಸ್ಕೊ ಅಂತ ಶುರು ಮಾಡ್ತಾರೆ.
ಹ್ಞೂ ಹ್ಞೂ
ಅಯ್ಯ ಉಣ್ಣು ಪಣ್ಣಾದಿಂಗ ಅಯ್ಯ ಸ್ವಾಮಿ ಬೇಡ ಬೇಡ ಅಂದ್ರೆ ಅಂತೀವಿ ಅಂತ ಇದೊಂದ್ಬಿಟ್ಟು ನನ್ನ ಕೈಲಿ ಹೊಡಿ ಅಂತ ಇರ್ತಾರೆ. ನಾ ನನ್ನ ನೋಡ್ಬಿಟ್ಟು ನನ್ನ ನೋಡಿ ಅಳ್ತಾನೆ ಅವನು. ನಾನು ಅವ್ನು ಹೆಂಗಾಗ್ಬಿಟ್ಟಿದ್ದು ಅಂದರೆ ಎಲ್ಲ ಈ ಜೊತೆ ವ್ಯಾಪಾರಿಗಳಾದಾಗ ಆಗ್ಬಿಟ್ಟಿದ್ದು, ಫ್ರೆಂಡ್ಸ್ ಆದಾಗ ಆಗ್ಬಿಟ್ಟಿದ್ದು, ಎಲ್ಲದಕ್ಕೂ ಹಿಂಗೆ ಗನ್ನೆ ಎಲ್ಲ ನೆತ್ತುಕಾತ.
ಹ್ಞೂ
ನಾನು ನೋಡಿದ್ರೆ ಅವ್ನು ನೋಡಿದ್ರೆ ನನ್ನ ಕಣ್ಣೀರು ಬರ್ತದೆ. ನಾನು ಈ ಅವನು ಅಳೋದು ಕೂಗಾಡೋದು ಖರ್ಚಾಡೋದು ನೋಡ್ತಂದ್ರೆ ನಾನು ಯಾಕೆ ಈ ಕೆಲಸ ಮಾಡ್ಕೊಂಡಿದ್ದು, ಯಾಕೆ ಹಿಂಗೆ ಆಗೋಯ್ತಲ್ಲ, ತು ಏನಂತ ಕೆಟ್ಟ ಕೆಲಸ ಮಾಡ್ಬಿಟ್ಟ, ಇದು ಒಳ್ಳೆ ಕೆಲಸ ಅಂತ ನನಗೆ ಅರ್ಥ ಆಗದೈತೆ, ನನಗೆ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಯ್ತದೆ, ನನ್ನ ಕೈಲಿ ಆಗಲ್ಲ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಆಗ ಅಲ್ಲಿ ಅಲ್ಲಿ ಇಳಿಸ್ಬಿಟ್ಟು ಹಿಂಗೆ ಹೊಡಿತಾರೆ.
ಎಂಥವ್ರಲ್ಲಿ ಹೊಡಿತಾರೆ?
ರೈಫಲ್ ಅವ್ರದ್ದು ರೈಫಲ್ ಡಿಪಾರ್ಟ್ಮೆಂಟ್ ಹೌದೌದು,
ಅಲ್ಲ, ಅವ್ರದ್ದು ಡಿಪಾರ್ಟ್ಮೆಂಟ್ ರೈಫಲ್ ಅದು point three nought three rifle ಅಲ್ಲ ಅಲ್ಲ, ಪೊಲೀಸ್ ಹತ್ರ ಅದೇ ಇರೋದು.
ಅದು ಯಾವುದೋ ನಮ್ಗೆ ಅವೆಲ್ಲ ಗೊತ್ತಿಲ್ಲ ಸರ್. ಆಗ ಹೊಡಿತಾರೆ, ಅದೇ ಆಗ ಇಲ್ಲಿ ಕಿತ್ಕೊಗ್ಬಿಡ್ತಾರೆ ಅವ್ರು, ಎದೆ ಹೊಡೆದಾರೆ, ಅವ್ರು ಇಲ್ಲಿ ಕಿತ್ಕೋಗ್ತಾರೆ,
ಹಾಂ, ತಪ್ಪಿ ಹೊಡಿತಾರೆ.
ತಪ್ಪು ಹೊಡಿತಾರೆ. ಏನು ಒಂದು ಅಷ್ಟು ದೂರದಲ್ಲಿ ಹೊಡಿತಾರೆ, ಇಲ್ಲಿ ಹೊಡಿದ್ರೆ ಇಲ್ಲಿಂದ ಇಲ್ಲಿ ಇಲ್ಲಿ ಹೊಡೆಯಲ್ಲ, ಇಲ್ಲಿ ಹೊಡಿತಾರೆ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಕಿತ್ಕೋತಲ್ಲ, ಕೆಳಗಡೆ ಬಿಡಿಸ್ಕೋತಾರೆ.
ಹಾಂ
ಬಿಡಿಸ್ಬಿಟ್ಟದೆ ಬೇಡಿ ಒಂದಿಗೆ ಇರ್ತಾನೆ, ಆ ಕೆಳಗಡೆ ಹಾಕ್ಬಿಡದೆ ನಿಂತ್ಕೊಂಡು ಹಿಂಗೆ ಎತ್ತದೆ, ಕಾಲು ಮೇಲೆ ಇಟ್ಕೊಂಡಿದೆ, ಹಿಂಗೆ ಫೈರ್ ಮಾಡ್ತಾರೆ.
ಹಾಂ
ಫೈರ್ ಮಾಡಿದ್ರು ಏನು ಸುಮ್ಮನೆ ಎದ್ದು ಒತ್ತಾಡ್ತಾನೆ ಹಂಗೆ ಸುಮ್ಮನೆ ಚೈನ್ ಹಾಕಿ ಇದು ಹಾಕ್ಬಿಡ್ದೆ, ಎದ್ದು ಒದ್ದಾಡ್ ಕಾಲಿಗೆಲ್ಲ ಅದು ಎಳೆದಾಡ್ತಾನೆ, ಕಣ್ಣು ಬಿಟ್ಕೊಂಡಿದೆ, ಎಲ್ಲ ಕಣ್ಣು ಮುಚ್ಕೊಂಡು ನೋಡ್ಬಿಡ್ದೆ.
ಹಾಂ ಹಾಂ
ಅದಾಗುತ್ತಂದ್ರೆ ಈ ಜಿಂಕೆ ಪಂಕೆ ಎತ್ಕೋತಾರಲ್ಲ ಹಂಗೆ ಎರಡು ಕಾಲು ಎರಡು ಕೈ ಹಿಡಿದು ಎಳೆದು ಎತ್ತಾಕಾಯ್ತು ಬಂದದೆ ಇದೇ ಜಾಗದಲ್ಲಿ. ಅವಳನ್ನ ಬೆಟ್ಟನೆ
ಸರ್ ಬೆಳೆ ಸಂಜೆ
ಬೆಟ್ಟಕ್ಕೆ ಕರ್ಕೊ ಹೋಗ್ತಾರೆ. ಹ್ಞೂ ಹ್ಞೂ
ಮಧ್ಯರಾತ್ರಿ ಇವನ್ನ ನಾವು ಹಿಡಿದ್ವಲ್ಲ, ಅವಳನ್ನ ಬೆಟ್ಟಕ್ಕೆ ಕಳ್ಸೋಯ್ತು, ಇವ್ನು ಹಿಂಗೆ ಕಾಡು ಕರ್ಕೋದ್ವಿ. ಸಂಜೆ ಸಂಜೆ ಆರೂವರೆ ಆರೂವರೆ ನಮಗೆ ಒಂದು ಇದು ಮಾಡ್ತಾರೆ, ಮಾಡಿಬಿಟ್ಟಿದೆ. ಆಗ ನಮ್ಮನ್ನ ಇವರು ಕೊಳಾಲ್ ಕಿತ್ಕೊ ಬಾಡಿ ಎತ್ಕೊ ಬಿಸಾಕ್ತಾರೆ, ಎತ್ಕೊಬಿಡ್ತಾರೆ, ನಮ್ಗೆ ಗೊತ್ತಿಲ್ಲ. ನಮ್ಮನ್ನ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಎರಡು ದಿನ ನಮ್ಮನ್ನ ಎಲ್ಲ ರೂಮಲ್ಲೇ ಸುಮ್ಮನೆ ಆರಾಮಾಗಿರಿ ಅಂದ್ಬಿಟ್ಟು ಎರಡು ದಿನ ರೂಮಲ್ಲಿ ಇಸ್ಕೊಂಡು, ಆಮೇಲೆ ಆಮೇಲೆ ಮೂರ್ನಾಲ್ಕು ದಿನ ಆದಮೇಲೆ ಅವೆಲ್ಲ ಗೋಳಾಟ. ಆಮೇಲೆ ನಾವೇ ಅವಳನ್ನ ಏನೂ ಇಲ್ಲ, ಅವಳದೇನು ತಪ್ಪಿಲ್ಲ, ಆದ್ದರಿಂದ ಇವಳು ಬಿಟ್ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ಅವಳು ಬಿಡಿಸ್ಕೊಡಿದೆ.
ಇವತ್ತಿನ ರಾತ್ರಿ ಎನ್ಕೌಂಟರ್ ಇವತ್ತಿಗೂ ಅಷ್ಟೇ ನೆನಪಿದೆ ನಿಮಗೆ.
ಭಯಂಕರವಾಗಿದೆ ಅದು ಆ ಚಿತ್ರಣ, ಅದು ನೋಡೋಕ್ಕಾಗಲ್ಲ. ಆ ಸಾಯ್ತಾ ಇದ್ದಂಥ ಒಂದು ಸಂದರ್ಭ, ಅವನ ಕಾಲು ಕೆಳಗಡೆ ಬಿದ್ದು ಒದ್ದಾಡ್ತಾ ಇರೋದು, ಕಣ್ಣು ಬಿಡ್ತಾ ಇರೋದೆಲ್ಲ ಕಣ್ಣಾರು ನೋಡ್ತಿದ್ದಂಗೆ ಅಂದರೆ ಅಳು ಬಂದ್ಬಿಡುದು.
ನಿಮ್ಗೆ ಇನ್ನೊಂದು
ಗೊತ್ತಾಗಿ ಹೇಳಿದ್ದ ಅವನ್ನ ಇಂದ ಆಚಾರಿ ತಾಯಿಳಿ ಪಣ್ಣ ವೇಲೆ ಅಂದ ಪೊಣ್ಣಕ್ಕಾಗೆ ಸ ಹೆಣ್ಣಿಗೋಸ್ಕರ ನನ್ನ ಮಗ ಸತ್ತ. ಅವನ ಮುರ್ತ ಮುತ್ತರಾಮ ಮತ್ತು ನಟರಾಜವನ ನಾಗುನ ಅವನು ಬಿಡಬಾರ್ದು, ಅವನು ಸಾಯಿಸ್ಬೇಕು ಅಂದ್ಬಿಟ್ಟು ಆ ನಾಗು ನಾಯಕನ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು, ಆ ಮಕ್ಕಳು ಕಮಲಾ ನಾಯಕ ಕಿಡ್ನಾಪ್ ಮಾಡ್ತಾರೆ. ಇವ್ರು ಸಹ ಎನ್ಕೌಂಟ್ರ್ ಮಾಡ್ತೀನಿ ಇಲ್ಲ ನಾಗುನ ಬರಲಿ ಅಂತ. ಆಗ ಇಡೀ ಊರವರೆಲ್ಲ ಸೇರಿಕೊಂಡು ಆ ಮಕ್ಕಳನ್ನ ಬಿಡಿಸಿ ಇದಂದ ಮೇಲೆ ಕಮಲಾ ನಾಯಕರು ಹೋಗಿ ಎತ್ಕೊಬರೋದು. ಯಾರು ಇವನು ಇತ್ತು ಅಂದ್ರೆ ಕಮಲಾ ನಾಯಕರೇ ಈಗ ಇಂಪಾರ್ಟ್ಮೆಂಟ್ ಇಂಪಾರ್ಟ್ಮೆಂಟು ಯಾರಿಗ ಪೋ ಇವ್ರಿಗ ವೀರಪ್ಪನಿಗ ರೈಟ್ ಹ್ಯಾಂಡ್ ಈಗ ಎಲ್ಲ ಮಾಹಿತಿ ಹೇಳ್ಬಿಟ್ಟ ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ನಾಗುನ ನಾಗು ಮತ್ತೆ ಮುತ್ತರಾಮ ಇವರೇ ಸೇರಿ ಮಾಡಿದ್ದು ಅಂತೆಲ್ಲ ಗುರುನಾಥ್ ಹಿಡಿಸೋರು ಇವರೇ ಅಂತ ಹೋಗಿ ಎಲ್ಲ ಹೇಳ್ಬಿಡ್ತಾನೆ.
ಹ್ಞೂ
ನಮ್ಮನ್ನು ಬಲಿ ಕೊಡ್ಬೇಕಂತ ಅವನು ತೀರ್ಮಾನ ಮಾಡ್ಬಿಡ್ತಾನೆ. ಹರಿಕೃಷ್ಣ ಸಿಕ್ಕೆಲ್ಲ ಅವ್ರನ್ನ ಕರ್ಕೋಗಿ ಫೈರ್ ಮಾಡಿಸ್ತಲ್ಲ ಕಮಲಾ ನಾಯಕ, ಅದು ಅವನೂರ ಮೀಟು ಅವ್ರ ಅಣ್ಣ ತಮ್ಮ ಐದಾರು ಜನನು ಎಲ್ಲರನ್ನೂ ಎಲ್ಲ ವೀರಪ್ಪನಿಗೆ ರೇಷನ್ ಸಪ್ಲೈ ಮಾಡ್ತಿದ್ರು ಅವರೇ. ಅವರಿಂದಲೇ ನಾಗು ನಾಯಕ ಪರಿಚಯ ಆಗಿರೋದು. ನಾಗು ನಾಯಕನಿಂದ ನಾಗು ನಾಯಕನ ಮಕ್ಕಳು ಕಿಡ್ನಾಪ್ ಮಾಡ್ತಾರೆ.
ಅವ್ನು ನಾಗು ನಾಯಕನ ಮಕ್ಕಳೇ ಕಿಡ್ನಾಪ್ ಮಾಡ್ಬಿಡ್ತಾರೆ, ಆಮೇಲೆ ಬಿಡ್ತಾರೆ.
ಯಾಕಂದರೆ ಅವ್ರಿಗೆ ಅಲ್ಲೆಲ್ಲ ಅಕ್ಕಪಕ್ಕದವ್ರು ಜನಾಂಗದವ್ರಲ್ವಾ, ಅವರೆಲ್ಲ ಈ ಮಕ್ಳು ಏನು ಮಾಡ್ತಂತಾರಲ್ಲ ಗೋಗರ್ದೆ ಅದು ಕಾಲು ಕೈ ಕಟ್ಟು ಆ ಮಕ್ಕಳನ್ನ ಬಿಡಿಸ್ಕೋತಾರೆ. ಆ ವಿಚಾರ ನಮ್ಗೆ ಬಂದು ಹೇಳ್ತಾರೆ, ಮಕ್ಕಳನ್ನೇನು ಕಿಡ್ನಾಪ್ ಮಾಡಿ ಎತ್ಕೋದವ್ರು ನಿಮ್ಮನ್ನ ಬಿಟ್ಟಾರ, ತುಂಡು ತುಂಡಾಗಿ ಕತ್ತರ್ಸಾಕ್ತಾರೆ.
ಸರ್ ಈಗ ಆನೆ ಆನೆ ಎಷ್ಟು ದಂತ ಹೊಡಿತಾ ಇದ್ರಿ ಇವರು?
ಸರ್ ಎಲ್ಲೆಲ್ಲಿ ನೋಡಿದ್ರು ಯಾವ ಕಡಲು ಸುಮಾರು ಎಲ್ಲಿ ಯಾವ ಕಡೆ ಸಿಕ್ಕಾಪಟ್ಟೆ ಇದ್ದ ಸರ್.
ಇಲ್ಲಿ ಮೊದ್ಲು ಆನೆಗಳು ಇದ್ವಾ ಇಲ್ಲಿ?
ನೀವು ಇವರೆಲ್ಲ ಏನಾಗ್ತದೆ ಇಲ್ಲೊಂದು ಆನೆ ಸತ್ತಿದೆ, ಅಲ್ಲೊಂದು ಆನೆ ಸತ್ತಿದೆ, ಎಲ್ಲ ದ ಎಲ್ಲ ಕಟ್ ಮಾಡೋರು ಇದೆಲ್ಲ ಕತ್ತೆ ಕಟ್ ಮಾಡಿದೆಲ್ಲ ಕುಯ್ದು ಎತ್ಕೊ ಹೋಗಿರ್ತಾರೆ ಸರ್. ಆಗ ಬಾಲರಾಜ್ ಒಂದು ಗ್ಯಾಂಗ್ ಇತ್ತು, ವೀರಪ್ಪನ ಒಂದು ಗ್ಯಾಂಗು, ಅವರು ಒಂದು ಆನೆ ಹೊಡೆಯೋರು. ಅದು ಸಾಕಷ್ಟು ಇವರೆಲ್ಲ ಈ ವೀರಪ್ಪನ ಹೆಸರು ಐತೆ ಅಂತ ಈ ಬಾಲರಾಜನು ಮಾಡ್ತಾ ಇದ್ದ.
ಹ್ಞೂ
ಮತ್ತೆ ಜೊತೆ ಸಣ್ಣ ಪುಟ್ಟ ಈ ಬಂದೂಕು ಇಟ್ಕೊಂಡಿದ್ದವರು ಈ ಇದರು ಇವರು ದಂಧೆ ಶುರು ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ಅಂದರೆ ಯಾರ್ದೋ ಹೆಸರು ಯಾರ್ದೋ ಬ ಇದು ಅಂತಾರಲ್ಲ, ಆ ಥರ ಇವ್ರ ಕತೆ ಆಗ್ಬಿಟ್ಟಿತ್ತು.
ಹ್ಞೂ ಹೌದು.
ನೀವು ಅವತ್ತು ಕೊಂಬುಗಳು ನೋಡಿದ್ರಲ್ಲ, ಎಷ್ಟು ಒಟ್ಟಿದ್ರು ಕೊಂಬುಗಳನ್ನ? ಆನೆ ಕೊಂಬು.
ಕೊಂಬು ನಾನು ಆವತ್ತು ನೋಡಿದಾಗ ಒಂದು ನನಗೊಂದು ನಾನು ಮೂರ್ನಾಲ್ಕು ಜೊತೆ ತೋರಿಸ್ ಸರ್ ಅಷ್ಟೇ.
ಹಾ,
ಎಲ್ಲ ಉಳ್ದ ಉಳಿಟ್ಟಿದ್ರು ಭೂಮಿನಲ್ಲಿ, ತೆಗೆದು ತೆಗೆದು ತೋರಿಸ್ರು. ಇಷ್ಟುದ್ದ ದೊಡ್ಡ ದೊಡ್ಡದು ಈ ಸೈಜು, ಹೆಚ್ಚು ಕಡಿಮೆ ಹದಿನೆಂಟು ಕೆ ಜಿ, ಇಪ್ಪತ್ತು ಕೆ ಜಿ, ಹತ್ತು ಕೆ ಜಿ
ನೀವು ಪೊಲೀಸರಿಗೆ ಇನ್ಫಾರ್ಮೆಂಟ್ ಇದ್ದೀರಲ್ಲ, ಅದೇ ರೀತಿ ವೀರಪ್ಪನಿಗೆ ಇಲ್ಲಿ ಎಲ್ಲ ಇನ್ಫಾರ್ಮೆಂಟ್ಸ್ ಇರಲಿಲ್ಲ ಅವ್ರಿಗೆ?
ಇದ್ದರು.
ನಿಮ್ಮ ಹೋಟೆಲ್ ಅದು ಇದು ಗೊತ್ತಾಗ್ತಾ ಇರ್ಲಿಲ್ಲ?
ಎಲ್ಲ ಗೊತ್ತು.
ಮತ್ತೆ ನಿಮಗೆ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ರಾಗ?
ಪೊಲೀಸ್ ಹೊತ್ತಿಗೆ ಸುತ್ತ ಶುರು ಮಾಡ್ಬಿಟ್ನಲ್ಲ. ಆಗ್ತಾನೆ ಒಂದು ಒಂದು ರಾತ್ರಿ ಒಂದು ಕಡೆ ಮಲಗ್ತಿರ್ಲಿಲ್ಲ ಸರ್ ನಾನು. ಆ ದಿನ ಆ ಇದಕ್ಕಾಗಿ ನನ್ನ ಹೊಡಿಬೇಕಂತ ರಾಮಾಪುರ ಸ್ಟೇಷನ್ ಅಟ್ಯಾಕ್ ಬಂದದ್ದು.
ಹ್ಮ್
ರಾಮಾಪುರ ಸ್ಟೇಷನ್ಲೇ ಮಲಗ್ತಾನೆ ಇವನು ಅಂತ ನನ್ನ ಹೊಡಿಕೋಸ್ಕರನೇ ಮತ್ತೆ ಪೊಲೀಸರು ಹೊಡಿಬೇಕು, ಎರಡೂ ಪರ್ಪಸ್ಸು.
ಹ್ಮ್
ಇವ ತಪ್ಸು ಸುತ್ತಾನೆ. ಇದು ನಟರಾಜ್ ಮತ್ತು ಮುತ್ತುರಾಮನು ಪೊಲೀಸ್ ಸ್ಟೇಷನ್ಲೇ ಮಲಗ್ತಾನೆ, ಒಟ್ಟಿಗೆ ಎಲ್ಲರೂ ಸುಡೋಣ ಅಂತ ಅಲ್ಲೋಗಿ ಮಲಗ್ತಾ ಇದ್ದು.
ನೀವು ಅಲ್ಲಿ ಮಲಗ್ತಾ ಇದ್ರಾ?
ಅಲ್ಲೊಂದು ದಿಣ್ಣೆ ಇತ್ತು, ಅಲ್ಲೋಗಿ ಮಲ್ಕೋದೆ.
ನಿಮಗೆ ಆಗ ಮದುವೆ ಗಿದುವೆ ಏನಾಗಿರ್ಲಿಲ್ಲ?
ಮದುವೆ ಇಲ್ಲ, ಹೆಣ್ಣು ಕೊಡಲಿಲ್ಲ ನನಗೆ.
ಹಾಂ, ತಂದೆ ತಾಯಿ ಎಲ್ಲ ಇದ್ರಾ?
ಇದ್ರು ನನಗೆ ಆ ಹೆಣ್ಣು ಬೇರೆ ಕಡೆ ಮಾತಾಡಿದರು. ಆ ಹೆಣ್ಣು ಒಪ್ಪಂದ ಮಾಡಿದ ಹುಡುಗಿನ ಇವನು ವೀರಪ್ಪ ಸಾಯಿಸ್ಬಿಡ್ತಾನೆ, ಇವನು ಇವನು ಕೊಡಬಾರ್ದು ಅಂತ ಕ್ಯಾನ್ಸಲ್ ಮಾಡಿಬಿಟ್ರು.
ನಿಮ್ಮ ಅಪ್ಪ ಅಮ್ಮನಿಗೆಲ್ಲ ಥ್ರೆಟ್ ಇರಲಿಲ್ವಾಗ?
ಏನು ಏನು ಅಪ್ಪ ಅಮ್ಮ ಎಲ್ಲ ಅಲ್ಲ ಕರ್ಕೋಗಿದ್ದು, ಎಲ್ಲರಿಗೂ ಭಯನೇ. ಯಾವ ಕ್ಷಣದಲ್ಲಿ ಏನು ಮಾಡ್ತಾನೆ, ಯಾರು ಯಾರೋ ಯಾರು ಹೋಗ್ತಾರೆ ಯಾರು ಸಾಯ್ತಾರೆ ಅಂತ ಗೊತ್ತಿಲ್ಲ. ಯಾವ ಟೈಮಲ್ಲಿ ಅಟ್ಯಾಕ್ ಮಾಡ್ತಾನೆ, ಯಾರನ್ನ ಮಾಡ್ಬೋದು ಯಾರು ಸಾಯ್ಬೋದು ಅನ್ನೋದು ಗೊತ್ತಿಲ್ಲ. ಆ ಥರ ಪರಿಸ್ಥಿತಿಲಿ ಆಗ ಆಗ ಒಂದು ಕಾಡಲ್ಲ ಒಂದು ಕಡೆ ಅಲ್ಲ ಒಂದೊಂದು ಕಡೆ ಹೋಗಿ ದಿನಕ್ಕೆ ಮೂರು ಕಡೆ ಎರಡು ಕಡೆ ಮೂರು ಕಡೆ ರಾತ್ರಿ ಹತ್ತು ಗಂಟೆ ಗಂಟೆ ಮಲಗಿದ್ರೆ ಹತ್ತು ಗಂಟೆಯಿಂದ ಹನ್ನೆರಡು ಹನ್ನೆರಡುವರೆ ಗಂಟೆ ಇನ್ನೊಂದು ಕಡೆ ಹೋಗಿ ಮಲಗೋದು. ಹನ್ನೆರಡು ಹನ್ನೆರಡುವರೆ ಒಂದು ಗಂಟೆ ಮೇಲೆ ಒಂದು ಕಡೆ ಮಾ ಬೆಳಗ್ಗೆ ಆ ಥರ ಮಾ ರಾತ್ರಿಗಳೆಲ್ಲ ಕಾಲ ಕಳೀತಿದ್ದು. ಆ ಇದರಲ್ಲೇ ನಾವು ಆ ಸಂದರ್ಭದಲ್ಲೇ ನಮ್ಮ ನೋಡಿಬೇಕಂತ ರಾಮಪುರ ಸ್ಟೇಷನ್ ಅಟ್ಯಾಕ್ ಆಗೋದು. ನಾವು ಹೇಳಿ
ನಿಮ್ಮ ಪ್ರಕಾರ ಆನೆಗಳನ್ನ ಎಷ್ಟು ಹೊಡೆದಿರ್ಬೋದು?
ಸಾ ಹೆಚ್ಚು ಕಡಿಮೆ ಸಾವಿರಾರು ಕಾರಣ ಹೊಡೆದಿದ್ದೇನೆ ಸರ್. ಮೊದಲು ಅವನ ವೃತ್ತಿನೇ ಅವನ ಬೇಟೆ ಶುರು ಮಾಡಿದಾಗೆ ವೀರಪ್ಪ ಈ ಜಿಂಕೆಗಳನ್ನ ಬೇಟೆ ಮಾಡ್ಕೊಂಡು ಮಾಂಸ ಮಾರಾಟ ಮಾಡ್ತಿದ್ದವನು. ಕೊನೆಗೆ ಇದರಿಂದ ಆಗಲ್ಲ ಅಂತ ಜೊತೆ ಸೇರಿಕೊಂಡು ಆನೆ ಶುರು ಮಾಡಿದವನು.
ಅಲ್ಲ, ಅವನು ಆನೆ ಕೊಂಬುಗಳಿದೆಲ್ಲ ಅವನು ಎಲ್ಲಿ ಮಾರಾಟ ಮಾಡ್ತಾ ಇದ್ದ?
ಆನೆ ಹೌದು, ಅವನು ತಮಿಳ್ನಾಡು.
ಆ ಕಡೆಯಿಂದ ಬರ್ತಾ ಇರ್ಲಿಲ್ವಾ? ನಿಮ್ಮನ್ನು ಯಾಕೆ ನಂಬಿದ ಅವನು ಅಷ್ಟು ಬೇಗ ವೀರಪ್ಪನ್?
ಯಾರು ಎಲ್ಲ ಕಡೆ ಸ್ವಲ್ಪ ಎಲ್ಲಿ ಎಲ್ಲಿ ಸಿಗ್ತಾ ಅಲ್ಲಿ ತಗೊಳಕ್ ಶುರು ಮಾಡ್ಬಿಟ್ಟಿದ.
ಹಾ ಹಾ ವೀರಪ್ಪನ್ ಫಸ್ಟ್ ಪಾರ್ಟ್ ಅಲ್ಲಿ ಏನ್ ಮಾಡ್ತಾನಂದ್ರೆ ಕರ್ನಾಟಕ ಇದೇ ಭಾಗದಲ್ಲಿ ಇರ್ತಾನೆ.
ಇಲ್ಲಿ ನೆಲ್ಲೂರು ಅನ್ನೋ ಒಂದು ಇದಿದೆ, ನೆಲ್ಲೂರು, ಹಂಚಿಪಾಳ್ಯ, ಪೆದ್ದಿನಪಾಳ್ಯ, ಇಲ್ಲೆಲ್ಲ ಅವರು ಈ ಈ ನೆಲ್ಲೂರಿನಲ್ಲಿದ್ದವರು.
ಪೂಗ್ಯಂ
ಈ ಒಡಕೇಳಿ ದೊರೆಸ್ವಾಮಿ ಈ ನೆಲ್ಲೂರಲ್ಲಿ ಸಾಕಷ್ಟು ಎಲ್ಲನೂ ಎಲ್ಲ ಇಲ್ಲಿ ಅವ್ರ ಜನಾಂಗದವರು ಸೇರ್ಕೊಂಡಿದ್ದು. ಒಂದು ಮಧ್ಯ ಮಧ್ಯೆ ಇಂಥವ್ರು ಯಾ ಈ ಬೇಟೆಗಾರರು. ಅವ್ರಿಗೇನಲ್ಲಿ ಗಲಾಟೆ
ನೀವು ಗುರುನಾಥನ ಸಾಯಿಸುವವರೆಗೆ ಅವನು ಅವನು ಯಾರನ್ನು ಸಾಯಿಸಿರ್ಲಿಲ್ವ ಅಲ್ಲಿವರೆಗೆ?
ಹಾಂ ಇಲ್ಲ,
ಇಲ್ಲಲ್ಲ, ಗುರುನಾಥನ್ ಸಾಯಿಸಿದ ನಂತರನೇ ಅವನು ಶುರು ಮಾಡಿದ.
ರಿವೆಂಜ್ ಆಮೇಲೆ ಶುರು ಮಾಡೋದು. ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೊಡೆದದ್ದು, police, police station, Tamil Nadu ಪೊಲೀಸನ್ನು.
ಹ್ಮ್ ಅದೊಂದು ಅದೊಂದು ಮಿಸ್ಟೇಕ್ ಪೊಲೀಸರದಲ್ವಾ, ಗುರುನಾಥನ್ ಸಾಯಿಸಿರೋದು ಅದು
ಹೌದು, ಸಾಯಿಸಲಿ ಅವರು ಅಂದರೆ ಅವ್ನು ಇಟ್ಕೊಂಡಿದ್ದೆ ಅವನು ಹಾಗೆ ಹಿಡಿಬೋದಾಗಿತ್ತು. ಇವರು ಅವ್ರು ಹೇಳಿದಾಗ ಅವ್ರು ಒಂದೇ ಒಂದೇ ಮಾತು ಹೇಳಿದ್ರು, ನಾಳೆ ಪತ್ರಿಕೆ ಮಾಧ್ಯಮದವ್ರಿಗೆ ಗೊತ್ತಾಯ್ತದೆ, ಗೊತ್ತಾಗುತ್ತೆ ಅವನು ಎನ್ಕೌಂಟ್ರ್ ಮಾಡುವಾಗಿಲ್ಲ, ಅವನು ಪುನಃ ಅರ್ಜುನ್ ಕಂಡಾಗ ಎತ್ಕೊ ಜೈಲಿಗೆ ಸೇರಿಸ್ತೀವಿ, ಒಂದು ಮೂರು ತಿಂಗಳಾಗುತ್ತೆ, ಹೊರಗಡೆ ಬರ್ತಾನೆ, ಪುನಃ ನಿಮ್ಮನ್ನೇ ಸಾಯಿಸ್ತಾನೆ ತಮ್ಮ.
ಹೇಳ್ಬೋದು.
ಇದೆಲ್ಲ ಬೇಕಾ ನಿಮ್ಗೆ? ಫೈರ್ ಮಾಡಿ ಸಾಯಿಸ್ಬಿಡು ಸರ್ ಹೇಳಿ.
ರಾಮಾಪುರ ಸ್ಟೇ ಸ್ಟೇಷನ್ ಮುಂದಿದ್ದೇವೆ.
ಹೌದು,
ಮುತ್ತುರಾಮ್ ಸರ್, ಏನ್ ಸರ್ ಈ ಸ್ಟೇಷನ್? ನಮ್ಮ ವಿಕ್ರಮ್ ಗೌಡ್ರು ಸಕಲೇಶ್ಪುರದ ಆನೆ ಪರಿಸರವಾದಿಗಳು ಇವತ್ತು ನಮ್ಮ ಇದಕ್ ಬಂದಿದ್ದಾರೆ, ವೀರಪ್ಪನ್ ಕತೆ ಕೇಳೋದಕ್ ಬಂದಿದ್ದಾರೆ. ಅದ್ರಲ್ಲಿ ವಿಶೇಷ ಪಾತ್ರ ಬರೋದು ನಿಮ್ಮದೇ ವೀರಪ್ಪನ್ ಕಥೆಯಲ್ಲಿ ಮುತ್ತುರಾಮ್.
ಹಾಂ,
ಯಾಕಂದ್ರೆ ಕರ್ನಾಟಕದಿಂದ ಫಸ್ಟ್ ಟೈಮ್ ನೀವೇ ನೋಡ್ತೀರಾ ವೀರಪ್ಪನ್ನ ಹೋಗಿ ಶಕೀಲ್ ಅಹಮದ್ ಅವ್ರಿಗೋಸ್ಕರ.
ಹೌದು
ನಿಮ್ ಹಿಂದೆನೆ ರಾಮಾಪುರ ಸ್ಟೇಷನ್ ದಿವಸ ರಾತ್ರಿ ನೀವ್ ಇಲ್ಲೇ ಇರ್ತೀರಾ, ದಾಳಿ ಆದಾಗ ಓಡಿ ಬರ್ತೀರಾ.
ಹೌದು ಹೌದು
ಏನ್ ಸರ್ ಅವತ್ ರಾತ್ರಿ ಏನಾಯ್ತು?
ಸರ್. ಏನು ಏನು ತಾರೀಕು ಇಪ್ಪತ್ತು ಇಪ್ಪತ್ತನೇ ತಾರೀಕು ಐದನೇ ತಿಂಗಳು, ಇಪ್ಪತ್ತನೇ ತಾರೀಕು ಐದನೇ ತಿಂಗಳು
ಮೂವ್ಮೆಂಟ್ ಮಾಡ ಸರಿ.
ತೊಂಬತ್ತೆರಡನೇ ಇಸ್ವಿನಲ್ಲಿ ಸರ್. ಆವತ್ತು ರಾತ್ರಿ ಮಧ್ಯರಾತ್ರಿ ಏನು ಸುಮಾರು ಹನ್ನೆರಡು ಕಾಲಿರಬೇಕು. ಹನ್ನೆರಡು ಕಾಲು ಅಂದರೆ ಒಂದು ಎ ಟಿ ಸಿ ಬಸ್ಸು ಸೇಲಮಿಂದ ಮೈಸೂರು ಹೋಗ್ತದೆ, ಮೈಸೂರಿಂದ ಸೇಲಂ ಕಡೆ ಒಂದು ಹೋಗ್ತದೆ. ಆ ಎರಡು ಬಸ್ಸು ಹೋದ್ಮೇಲೆ ರಾತ್ರಿ ಹನ್ನೆರಡು ಹನ್ನೆರಡು ಕಾಲು ಆ ಟೈಮ್ಗೆ ಶಬ್ದ ಶುರು ಆಗ್ತದೆ. ನಾನು ನನ್ನ ಸ್ನೇಹಿತ ಒಬ್ಬರು ಅವ್ರನ್ನ ಹತ್ಸೋಕ್ಕೋಸ್ಕರ ಎ ಟಿ ಸಿ ಕಾಯ್ತಾ ಇದ್ದೆ. ನಾನು ಅಲ್ಲಿ ಹೋಟ್ಲ್ ಇಟ್ಕೊಂಡಿದ್ದೆ ರಾಮಾಪುರದಲ್ಲಿ ಕೆಳಗಡೆ ಸೆಂಟ್ರಲ್ಲಿ. ಅವ್ರು ಹತ್ಸೋಕ್ಕೋಸ್ಕರ ಬಸ್ ಹತ್ರ ಕಾಯ್ತಾ ಇದ್ದೆ. ಆಗ ಅವರ ಬಸ್ ಬರೋದಕ್ಕೂ ಅವ್ರನ್ನ ಹತ್ಸ್ಬಿಟ್ಟಿದ್ದೆ. ಹೋಗಿ ಸ್ವಲ್ಪ ನಾನು ಈ ವೀರಪ್ಪನ ಬೈಕ ಹೋಟ್ಲ ಮಲಗ್ತಿರ್ಲಿಲ್ಲ, ಆಗ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೋಗಿ ಮಲಗ್ತಾ ಇದ್ದೆ. ಆಗ ಒಂದು ಪೆಟ್ಟಿ ಅಂಗಡಿಲೇ ಹೋಗಿದ್ದೆ. ಮಲಗ್ತಾ ಮಲಗಿರ್ಬೇಕಾದ್ರೆ ಒಂದು ಐದೇ ಸೆಕೆಂಡ್ ಒಂದು ಬಸ್ ಹೋಗಿ ಒಂದು ಹತ್ತು ನಿಮಿಷ ನೋಡಿ, ಇದೇ ಎ ಟಿ ಸಿ ಬಸ್ಸು, ಇಂಥ A T C Tamil Nadu bus. ಐದು ನಿಮಿಷ ಹೋಗಿ ಪಾಸ್ ಆದ ಐದು ನಿಮಿಷಕ್ಕೆ ಶಬ್ದಗಳು ಶುರು ಆಯಿತು, ಗುಂಡು ಶಬ್ದ, ಏನು ಡಮಾರ್ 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 ಅಂತ ಸಿಕ್ಕಾಪಟ್ಟೆ ಇದಾಯಿತು. ಆಗ ನಾನು ಎದ್ದು ಇದೇನು ಇಷ್ಟು ಏಟಾಗ್ತಾಯಿಲ್ಲ, ಶಬ್ದ ಆಗ್ತಾಯಿಲ್ಲ, ಸರಿ ಒಂದು ಒಂದು ವೇಳೆ ಈ ಬಸ್ಗಳು ಹೋದ್ಮೇಲೆ ಈ ರೋಡು ಬದಿಯಲ್ಲಿರೋರು ಯಾವ್ದಾದ್ರು ಬ್ಲಾಸ್ಟ್ ಮಾಡಿರ್ಬೋದು, ಈ ಕಲ್ಲು ಗಿಲ್ಲು ಇದು ಮಾಡ್ಬೋದು, ಯಾಕಂದ್ರೆ ಬಸ್ ಹೋಯ್ತಲ್ಲ, ಬಸ್ ಹೋಗೋ ತನಕ ಕಾಯ್ದಿದ್ದು ಈಗ ಬ್ಲಾಸ್ಟ್ ಮಾಡ್ತಾರೆ ಅಂತ ನನ್ನ ಒಂದು ಮನಸ್ಥಿತಿ. ಅದಾದ ಒಂದು ಹತ್ತು ನಿಮಿಷ ಆದ್ರೂ ಹದಿನೈದು ನಿಮಿಷ ಆದರೂ ಕಂಟಿ ಸತತವಾಗ ಶಬ್ದಗಳು ಸುರಿತಾ ಸುರಿಮಳೆ. ಸರಿ, ಆಗ ನಾನು ಇಲ್ಲೇನು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳೋಣ, ಇದೇನೋ ಶಬ್ದ ಆಗ್ತದೆ ಅಂದ್ಬಿಟ್ಟಿದೆ. ಆಗ ಪೊಲೀಸ್ ಸ್ಟೇಷನ್ ಕಡೆ ನಾನು ಮತ್ತೆ ಅವರಲ್ಲಿ ಏನು ಶಬ್ದ ಅಂದ್ಬಿಟ್ಟು ಅವರು ಬಂದರು. ಆಗ ಅವ್ರ ಜೊತೆಗೂಡಿ ನಾನಲ್ಲಿ ಅಲ್ಲಿವರೆಗೂ ಬಂದದ್ದೆ. ಬರ್ತಾ ಇದ್ದಂಗೆ ಇಲ್ಲಿ ಸ್ಟೇಷನ್ಲೇ ಏನು ಸಿಕ್ಕಾಪಟ್ಟೆ ಫೈರಿಂಗ್ ನಡೀತದೆ. ಆಗ ಇಲ್ಲಿ ಒಂದು ಕರೆಂಟ್ ಕಂಬ ಇತ್ತು, ಅಲ್ಲಿ ಲೈಟ್ ಹಾಕಿತ್ತು, ಟ್ಯೂಬ್ ಲೈಟು ಎಲ್ಲ ಫುಲ್ಲು ಟ್ಯೂಬ್ ಲೈಟಲ್ಲಿ. ಆಗ ಅವ್ರಿಗೆ ಗನ್ ಹಿಡ್ಕೊಂಡಿದ್ದೆ ಎಲ್ಲ ಫೈರ್ ಮಾಡ್ತಾಯಿದ್ದು. ಅಲ್ಲಿ ನೋಡ್ತಾ ಇದ್ದಂಗೆ ನಾವು ಯಾರು ಇರ್ಬೋದು ಅಂದ್ಬಿಟ್ಟು ವಿಸಿಲ್ ಹೊಡೆದೆ. ಏ ಯಾರದು ಯಾರದು ಅಂದ್ಬಿಟ್ಟು ವಿಸಿಲ್ ಹೊಡಿತ್ಕೊಂಡು ಈ ಕಡೆ ಒಂದು ಫೈರ್ ಮಾಡ್ಬಿಟ್ಟ. ಈ ಕಡೆ ಫೈರ್ ಮಾಡೋದಕ್ಕೂ ನಾವು ಕೆಳಗಡೆ ನೋಡಿ, ಇದೇ ಕಾಂಪೌಂಡ್, ಹಳೆ ಕಾಂಪೌಂಡ್ ಅಲ್ಲಿ ಕೆಳಗಡೆ ಇದೆ, ಅಲ್ಲಿ ಕೆಳಗಡೆ ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಆ ಕಡೆಯಿಂದ ಇಲ್ಲೊಂದು ಇದ್ರ ಬಸ್ ಇತ್ತು, ಡಿ ಆರ್ ವ್ಯಾನ್ ಇತ್ತಿತ್ತು. ಈ ಮುಂದೆ ಇಲ್ಲೊಂದು ಮರ ಇತ್ತು ನೋಡಿ, ಇಲ್ಲಿ ತೆಗೆದಾಕ್ಬಿಟ್ಟಿದ್ದಾರೆ. ಈ ಮರದ ವಾರ ಒಂದು ಡಿ ಆರ್ ವ್ಯಾನ್ ಇತ್ತು, ಅದರಲ್ಲಿ ಬ ಪೊಲೀಸ್ನವ ಇದ್ದವ ಅಲ್ಲಿ ಇಳಿದು ಓಡ್ತಾ ಇದ್ದಂಗೆ ಅಲ್ಲಿ ಫೈರ್ ಮಾಡಾಕ್ಬಿಟ್ರು. ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ತಂತಿಗೆ ಹೋಗಿ ಬಿದ್ದೋಗ್ಬಿಟ್ಟು ಅವನು. ಇಲ್ಲಿಂದ ಫೈರ್ ಮಾಡೋದಕ್ಕೂ ಅಲ್ಲಿ ಹೋಗ್ಸಿದೆ, ಆ ತಂತಿಗೆ ಹೋಗಿ ತಗೊಳಕೊಂಡ. ಇಲ್ಲಿ ಸತತವಾಗಿ ಒಂದು ಹೆಚ್ಚು ಕಡಿಮೆ ಅಲ್ಲಿ ನೋಡಿ ಇದೆ, ಇದರಲ್ಲಿ ಈಗ ಗೋಡೆ ಹಾಕಿರಲಿಲ್ಲ, ಇದು ಗೋಡೆ ಹಾಕಿರಲಿಲ್ಲ. ಆ ಇದರಲ್ಲೆಲ್ಲ ಮಲಗಿದ್ದವ್ರನ್ನ ಫುಲ್ ಫೈರ್ ಮಾಡಾಕ್ಬಿಟ್ಟ, ಎಲ್ಲ ಮಲಗಿದ್ದವ್ರನ್ನ ಎಲ್ಲ ಫೈರ್ ಮಾಡ್ಬಿಟ್ಟ. ಅಂದ್ರೆ ಸೆಂಟ್ರಿ ಇದ್ದವರು ಎಲ್ಲೋ ಅವರು ಮಲಗಿಬಿಟ್ಟಿದ್ರು. ಕೆಲ ಕೆಲವರು ಆಫೀಸರ್ ಒಂದು ಎರಡು ಮೂರು ಜನ ಆ ಡೋರ್ ಹಾಕೊಂಡು ಒಳಗಡೆ ಸೇರಿಬಿಟ್ರು. ಆ ಡೋರ್ಗೆಲ್ಲ ಹೊಡೆದಿದ್ದಾರೆ, ಬಟ್ ಅದು ಸ್ವಲ್ಪ ಸ್ಟ್ರಾಂಗ್ ಆಗಿ ಡೋರ್ ಆದ್ದರಿಂದ ಅದು ಓಪನ್ ಆಗದೆ ಹೋಯಿತು. ಹಿಂದ್ಗಡೆಯಿಂದ ಬಂದಿದೆ ಒಂದಷ್ಟು, ಅದು ಸ್ವಲ್ಪ ಒಂದು ಈ ಉಗ್ರಾಣ ಇದೆ, ಈ ಗನ್ಗಳು, ಈ ನಾಡು ಬಂದೂಕುಗಳು, ಗನ್ನು ಮತ್ತು ಇವ್ರದೆಲ್ಲನೂ ಆ ಗನ್ಗಳನ್ನೆಲ್ಲ ಪ ದೋಚ್ಕೊಂಡಿದೆ, ಎತ್ಕೊಂಡಿದೆ ಅವನು. ಆಗೆಲ್ಲ ಬಿಳಿ ಬಟ್ಟೆಯಲ್ಲಿ ತಗೊಂಡದೆ ಹೋಗ್ತಾ ಇರ್ತಾನೆ ಅಲ್ಲಿ. ಆಗ ಅಲ್ಲಿ ಆ ಕಾಂಪೌಂಡ್ ದಾಟಿ ಹಿಂದ್ಗಡೆ ಎಲ್ಲ ಎಲ್ಲ ಬ ಹೊತ್ಕೊಂಡು ಹೊತ್ಕೊಂಡಿದೆ ಅವ್ರು ಆರು ಹೋಗ್ತಾರೆ. ಅದು ನಾವು ಅಲ್ಲಿಂದ ಕೂತ್ಕೊಂಡು ನೋಡ್ಬಿಟ್ಟಿದೆ. ಅದಾಗ ಒಂದು ಹತ್ತು ನಿಮಿಷ ಆಗುತ್ತೂ ಅವರೆಲ್ಲ ಸೈಲೆಂಟ್ ಆಯಿತು. ಆಮೇಲೆ ಒಳಗಡೆಯಿಂದ ಪೊಲೀಸರು ಬ ಬಾಯ ಕಿರ್ಚಾಡ್ತಾ ಇರ್ತಾರೆ ಇಲ್ಲಿ ಉಳ್ಕೊಂಡಿದ್ದವರು.
ಹ್ಞೂ
ಆಗ ಓಡ್ ಬಂದು ಆಗ ಹ್ಞೂ ರಾಚಯ್ಯ ಸಬ್ ಇನ್ಸ್ಪೆಕ್ಟ್ರು ಅವರು ಅಲ್ಲಿಂದ ಓಡ್ ಬಂದು ಅಲ್ಲಿ ಕೂತಿರ್ತಾರೆ, ಒಂದು ರೈಫಲ್ ಹಿಡ್ಕೊಂಡಿದೆ.
ಹ್ಞೂ ಹ್ಞೂ
ಅವರು ಓಡ್ ಬರ್ತಾರೆ. ಆಗ ಯಾರೋ ಒಬ್ರು ನೀರು ಎತ್ಕೊ ಬರುತ್ಕೊಂಡು ಆ ನೀರು ತಗೊಂಡೋಗಿ ಅಲ್ಲೇನು ಇನ್ನೂ ಸ್ವಲ್ಪ ಜೀವ ಇದ್ದವ್ರಿಗೆ ಸತ್ತೋಗಿರೋರ್ಗೆಲ್ಲನೂ ಸ್ವಲ್ಪ ಸ್ವಲ್ಪ ನೀರು ಬಿಡ್ತಿದ್ದೀವಿ ನಾವು.
ಹ್ಞೂ ಹ್ಞೂ
ಅವ್ರು ಬಿಟ್ಟಾದ ಮೇಲೆ ಒಂದು ಒಂದು ಕಾಲು ಗಂಟೆ ಅರ್ಧ ಗಂಟೆಗೆಲ್ಲನೂ ಏನೆಲ್ಲನೂ ಎಸ್ ಟಿ ಎಫ್ ವ್ಯಾನ್ಗಳೆಲ್ಲ ಆಗಿ ಬರ್ತದೆ. ಆಗ ಬಂದಾಗ ಹೇಳಿದೆ ಒಂದು ಹತ್ತು ಹದಿನೈದು ನಿಮಿಷದ ಒಂದು ಹದಿನೈದು ನಿಮಿಷದಿಂದ ಅರ್ಧ ಗಂಟೆ ಒಳಗಡೆ ಹೋಗಿದ್ದಾರೆ ಅಷ್ಟೇ. ಈಗ ಇಲ್ಲೆಲ್ಲರೂ ಪಾಸ್ ಮಾಡಿ ಹಿಡಿಬೋದು ಅಂತ ನಮ್ಮ ಇದು.
ಹ್ಞೂ
ಎಲ್ಲ ಏನು ಮಾಡೋಕ್ಕಾಗಲಿಲ್ಲ. ಅವ್ರು ಇಲ್ಲೇ ಎಲ್ಲ ಬಂದದ್ದು ಇಲ್ಲಿ ಬಂದೋಬಸ್ತ್ ನೋಡಿ ಇಲ್ಲಿ ಸತ್ತಿರೋರ ಬಗ್ಗೆ ಟೇಪ್ ಬಿಡ್ಕೊಂಡಿದೆ ಈ ಕ್ವಾರ್ಟರ್ಸಲ್ಲಿ.
ಡ್ರೆಸ್ಸಲ್ಲಿ. ಹಾಂ ಹಾಂ
ಇದು ಮುಂದೆ ಎಲ್ಲ ಇದೇ ಥರ ಹೆಂಚಿನ ಮನೆಗಳಿತ್ತು. ಇದು ಮುಂದೆ ಕ್ವಾರ್ಟರ್ಸ್ಗಳು, ಪೊಲೀಸ್ ಕ್ವಾರ್ಟರ್ಸು, ಇದು ಸಬ್ ಇನ್ಸ್ಪೆಕ್ಟರ್ ಇರೋ ಕ್ವಾರ್ಟರ್ಸ್ ಇದು.
ಹಾಂ ಹಾಂ ಹಾಂ
ಇದರಿಂದ ಎದ್ದು ಬಂದು ಈ ಪೊದೆಲಿ ಬಂದು ಇದೇನು ಅಂತ ನೋಡ್ತಾರೆ.
ಹಾಂ
ಹಾಗೆಲ್ಲ ವೀರಪ್ಪನ ಆಳುಗಳೆಲ್ಲ ಫೈರ್ ಮಾಡ್ತಾರೆ ನೋಡಿ, ಅದು ವೀರಪ್ಪ ಅಂತ ಕನ್ಫರ್ಮ್ ಆಗ್ಬಿಡ್ತು. ಇವ್ರ ಹತ್ರ ಇರೋದು ಬರೀ ಒಂದು ಒಂದು ಬರೀ ಎ ಕೆ ಫ ಇದು ಅದು ರೈಫಲ್ಲು.
ಹ್ಞೂ
ರೈಫಲ್ ಏನು ಮಾಡೋಕ್ಕಾಗ್ತೇವರು ಅವರು?
ತ್ರೀ not three rifle.
ಹಾಂ, ಅದು ಯಾವ ನೈಟ್ ರೈಫಲ್ ಚಿಕ್ಕದಿದೆಯಲ್ಲ ಅದು,
ಹ್ಞೂ ಫೈ ಅದು ರಿವಾಲ್ವರ್.
ಆ ರಿವಾಲ್ವಾರು.
ಹಾಂ
ಆಗ ಅದು ನೋಡಿ ಇಲ್ಲಿ ಬಂದು ಎಲ್ಲ ಸಿಕ್ಕಾಪಟ್ಟೆ ಪೊದೆ ಅದು.
ಹಾಂ
ಆ ಪೊದೆ ಒಳಗಡೆ ಕೂತ್ಕೊಂಡ್ರೆ ಅವ್ರೇನು ಮಾಡೋಕ್ಕಾಗ್ತಾ ಇಲ್ಲ ಅವರು.
ಹ್ಞೂ
ಯಾಕಂದರೆ ಅವರು ಆಲ್ರೆಡಿ ಒಂದು ಹದಿನೈದು ಹತ್ತು ಹದಿನೈದು ಸೀಟ್ ಮೇಲಿದೆ, ಎಲ್ಲ ಎಲ್ಲರ ಕೈಲೂ ಬಂದೂಕುಗಳಿದೆ.
ಹಾಂ ಹಾಂ
ಅವ್ರೇನು ಮಾ ಇವರೇನು ಬರೀ ಒಂದು ರೇ ರೈಫಲ್ ಹಿಡ್ಕೊಂಡು ಇದು ಹಿಡ್ಕೊಂಡ್ರು ಏನು ಮಾಡೋಕ್ಕಾಗ್ತದೆ ಅವರು? ಇಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ.
ಹಾಂ
ಅದು ಯಾವಾಗ ಗೊತ್ತಾಯ್ತು ಅಂದರೆ ಅವರೆಲ್ಲ ಏನು ವೀರಪ್ಪನ ಆಳುಗಳೆಲ್ಲ ಹೋದಾದ ನಂತರ ಅವರು ಪೊದೆಯಿಂದ ಬಂದಾಗ ಆಗ ನೋಡ್ಬಿಟ್ಟಿದೆ.
ಹಾಂ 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 ಹಾಂ
ಸರಿ, ಅವರು ಅಲ್ಲಿಂದ ಒಂದಷ್ಟು ಚೆಂಬಲ್ಲಿ ನೀರು ಎತ್ಕೊ ಬರ್ತಾರೆ ಅವ್ರ ಕಡೆಯವರು. ಆಗಲ್ಲಿ ಏನು ಸತ್ತಿದ್ರು ಅವ್ರಿಗೆಲ್ಲ ಒಂದಷ್ಟು ನೀರು ಬಿಟ್ಬಿಟ್ಟಿದೆ. ಆ ಮುಳ್ಳು ಒಟ್ಟು ಆರು ಜನ ಎಂಟು ಜನ ಇರಬೇಕು, ಆರು ಜನ ಇರಬೇಕು
ಎಷ್ಟು ಜನ ಸತ್ತೋಗಿದ್ದು?
ವೀರಪ್ಪನ್ ಶ್ರೀನಿವಾಸ್ ಅವರ ಹತ್ಯೆ ಆಗುತ್ತೆ. ಅದಾದ ನಂತರ ಒಂದು ಹತ್ಯೆ ಆಗುತ್ತೆ. ಅದು ಅಂತ ಹೇಳಿದ್ರೆ ಗುರುನಾಥ್ ಹತ್ಯೆಯಲ್ಲಿ ಏನ್ ಅವತ್ತು ನಡೆಯುತ್ತೆ ಅದರಲ್ಲಿ ಅದಾಗಿ ಸ್ವಲ್ಪ ದಿನದಲ್ಲೇ ವೀರಪ್ಪನ್ ಸೇಡ್ ತೀರಿಸ್ಕೊಳ್ಳೋದು ಅಂತ ಹೇಳಿದ್ರೆ ರಾಮಪುರ ಪೊಲೀಸ್ ಸ್ಟೇಷನ್ ಇದೆ, ಆ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಆಗುತ್ತೆ ಮೂರ್ ತಿಂಗಳ ನಂತರ. ಅಲ್ಲೂ ಮುತ್ತುರಾಮ್ ಅವರು ಬಚಾವ್ ಆಗ್ತಾರೆ. ಆಗ ಅವನು ಬಲೆ ಹೆಣೆಯೋದು ಏನ್ ಶಕೀಲ್ ಅಹಮದ್ ಅವ್ರು ಇರ್ತಾರೆ, ಹಾಗೆ ಎಸ್ ಪಿ ಹರಿಕೃಷ್ಣ ಅವ್ರು ಇರ್ತಾರೆ, ಅವ್ರ ಮೇಲೆ ಬಲೆ ಹೆಣಿತಾರೆ. ಆಗ ನೀವೆಲ್ಲರೂ ಕೇಳಿರ್ತೀರಾ, ಏನೊಂದು ಶೂಟೌಟ್ ಆಗುತ್ತೆ. ಒಂದು ಒಂದು ವೀರಪ್ಪನ ಒಂದು ಗುಡ್ಡೆ ಮೇಲೆ ಕೂತ್ಕೊಂಡು ಗುಂಡು ಹೊಡಿತಾನೆ, ಅದು ಇದೇ ಜಾಗ. ಹೀಗಾಗಿ ಅವರೆಲ್ಲ ಅವರು ಡೆತ್ ಆಗಿರುವಂತ ಜಾಗ ಇಲ್ಲೇ ನೋಡ್ಬೋದು ಆ ಸ್ಮಾರಕನ, ಅದೆಲ್ಲ ಇರೋದು. ಮುತ್ತುರಾಮ ಅವತ್ತು ಏನಾಯ್ತು? ಮುತ್ತು ಏನಾಯ್ತು ಸರ್ ಅವತ್ತು?
ಸರ್. ಹದಿನಾಲ್ಕನೇ ಆ ಆ ದಿನ ಮಧ್ಯ ಏನು ಎಸ್ ಪಿ ಹರಿಕೃಷ್ಣ ಮತ್ತು ಶಕೀಲ್ ಅಹಮದ್ ಅವರು, ನಾವೇನು ಕಮಲಾ ನಾಯಕನವನು ವೀರಪ್ಪನ ಸಹಚರ ರೈಟ್ ಹ್ಯಾಂಡು, ಅವನು ಅರೆಸ್ಟ್ ಮಾಡಿ ಅವನ್ನ ಎತ್ಕೊಂಡ್ಬಂದಾದ ಮೇಲೆ ಅವನ್ನೇ ಕಮಲಾ ನಾಯಕನ್ನೇ ಪೊಲೀಸ್ ಮಾಹಿತಿದಾರನಾಗಿ ಇಟ್ಕೋತಾರೆ. ಕಮಲಾ ನಾಯಕನ ಮಾಹಿತಿದಾರನಾಗಿ ಇಟ್ಕೊಂಡ್ಮೇಲೆ ಜೈಲಿಂದ ಕಮಲಾ ನಾಯಕನ ಬಿಡ್ತಾರೆ. ಕಮಲಾ ನಾಯಕನ ಬಿಟ್ಟು ವೀರಪ್ಪನ ಮಾಹಿತಿ ನೋಡಿ ಮಾಹಿತಿ ಅವನ ಕಲೆ ಹಾಕಿ ವೀರಪ್ಪನ ಹಿಡಿದುಕೊಡ್ಬೇಕು ಅಂತ ಇವನು ಪ್ರೆಷರ್ ಕೊಟ್ಟಿರ್ತಾರೆ. ಇಲ್ಲಾಂದ್ರೆ ಜೈಲು ಇಟ್ಕೊಂಡಿರ್ತಾರೆ. ಅವ್ರ ಅಣ್ಣ ತಮ್ಮಂದ್ರೆ ಎಲ್ಲರೂ ಜೈಲು ಇರ್ತಾರೆ. ಇವನೊಬ್ಬನು ಮಾತ್ರ ವೀರಪ್ಪನ ಮೀಟ್ ಮಾಡೋಕೆ ಬಿಡ್ತಾರೆ ಕಾಡಿಂದ. ಆ ಸಂದರ್ಭದಲ್ಲಿ ವೀರಪ್ಪನ ಮೀಟ್ ಮಾಡಿ ಇವನೆಲ್ಲ ಅವನು ಏನೋ ಅಳುಲೆಲ್ಲ ಹೇಳ್ಕೊಂಡಿದ್ದಾನೆ, ನಮ್ಮ ಮನೆ ಮಂದಿಯವರೆಲ್ಲ ಎತ್ಕೋಗಿ ನಿಮ್ಗೆ ಸಹಾಯ ಮಾಡೋದಕ್ಕೋಸ್ಕರ ಜೈಲಿಗೆ ಹಾಕ್ಬಿಟ್ರು ಅಂತ.
ಆಗ ವೀರಪ್ಪ ಹೇಳ್ ಕಳಿಸಿರ್ತಾನೆ. ವೀರಪ್ಪ ಹೇಳ್ ಕಳಿಸ್ಬಿಟ್ಟಿದೆ, ನೀನು ಈಗ ಹೋಗಿದ್ದೆ ಅವ್ರನ್ನ ವೀರಪ್ಪ ಸರೆಂಡರ್ ಆಗ್ತಾನೆ ಅಂತ ಹೇಳ್ತಾನೋ ಏನಂತ ಅವರು ಮಾತಲ್ಲಿ ನಾನು ವೀರಪ್ಪನ ತೋರಿಸ್ತೀನಿ ಅಂತ ಗೋ ಕಮಲಾ ನಾಯಕ ಹರಿಕೃಷ್ಣ ಮತ್ತು ಸಕೀಲ್ ಅಹಮದ್ ಅವ್ರನ್ನ ರಾಮಾಪುರದ ಕರ್ಕೊಬಂದದ್ದು. ರಾಮಾಪುರದಿಂದ ಒಂದು ಲಾರಿ ಮಾಡ್ಕೊಂಡಿದ್ದೆ, ಒಂದು ಅಂಬರ್ ಶೆಟ್ರ್ ಕಾರ್ನಲ್ಲಿ ಅವರು ಮಾರುವೇಷದಲ್ಲಿ ಅದೇ ಥರ ಏನು ಈ ವ್ಯಾಪಾರದ ಸೋಗ್ನಲ್ಲೇ ಬರೋ ಥರ ಮಾರುವೇಷದಲ್ಲಿ ಅವರು ವಾಪಸ್ ಬರ್ತಾ ಇರ್ತಾರೆ. ಆಗ ಸುಮಾರು ಮಧ್ಯಾಹ್ನ ಒಂದು ಒಂದು ಒಂದೂವರೆ ಟೈಮ್ವರೆಗೆ ಇವರು ಈ ಮಾರ್ಗದಲ್ಲಿ ಬರಬೇಕಾದಾಗ.